ವೀಕ್ಷಕರ, Vishwa Jana Dhwani Newsಗೆ ಸ್ವಾಗತ. ಜೂನ್ ಮೂರರಂದು ನಡೆಯಲಿರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಮತದಾರರು ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಸ್ವತಂತ್ರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ಅವರನ್ನು ಗೆಲ್ಲಿಸಲಿದ್ದಾರೆ. ಲೋಕೇಶ್ ತಾಳಿಕಟ್ಟೆ ಅವರು ಗೆದ್ದ ತಕ್ಷಣವೇ ಶಿಕ್ಷಕರ ಕ್ಷೇತ್ರ ಮತ್ತು ಶಿಕ್ಷಣ ಸಮಸ್ಯೆಗಳಿಗೆ ತ್ವರಿತವಾಗಿ ಪರಿಹಾರ ನೀಡಲಿದ್ದಾರೆಂದು ತುಮಕೂರು ಜಿಲ್ಲಾ ಖಾಸಗಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಭೂತರಾಜು ಹೇಳಿದ್ದಾರೆ.
ಈಗ ಲೋಕೇಶ್ ತಾಳಿಕಟ್ಟೆ ರವರು ರೂಪ್ಸಾ ಕರ್ನಾಟಕದ ರಾಜ್ಯಾಧ್ಯಕ್ಷರು. ಈಗ ಸುಮಾರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಯಿಂದಲೂ ಒಂದು ರೂಪ್ಸಾ ಕರ್ನಾಟಕ ಅಂತ ಸಂಘಟನೆ ಮಾಡ್ಕೊಂಡು ಸಾಕಷ್ಟು ರೀತಿಯಾಗಿ ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಮತ್ತು ಸಾಕಷ್ಟು ರೀತಿಯಾಗಿ ಅನುಕೂಲ ಮಾಡ್ಕೊಂಡು ಬಂದಿದ್ದಾರೆ. ಇವರು ದೇತಿ ಆಗಿರ್ಬೋದು, ಹಣದ ಹೊಳೆನೇ ಹರಿಸ್ಬೋದು, ಹೆಂಡದ ಹೊಳೆನೇ ಹರಿಸ್ಬೋದು, ಕೆಲವೊಂದು ಕೊಡುಗೆಗಳನ್ನೇ ಕೊಡ್ಬೋದು, ಕೆಲವೊಂದು ಸೀರೆ, ವಾಚು, ಇನ್ನೊಂದು ಮತ್ತೊಂದು ಏನೇ ಕೊಡ್ಬೋದು. ಆದರೆ ಇದ್ಯಾವುದಕ್ಕೂ ನಾವು ಬಗ್ಗಲ್ಲ. ಸಾಕಷ್ಟು ರೀತಿಯಾಗಿ ಶಿಕ್ಷಕರು ಹೇಳಿದರೆ ನಾವೇ ನಾವೇ ದುಡ್ಡು ಕೊಟ್ಟು ಲೋಕೇಶ್ ತಾಳಿಕಟ್ಟೆ ಅವ್ರಿಗೆ ನಾವೇ ಅವ್ರಿಗೇ ನಾವು ಓಟ್ ಹಾಕ್ತಾ ಓಟ್ ಹಾಕುವಂಥ ಒಂದು ಸ್ಥಿತಿ ಒಂದು ನಿರ್ಮಾಣ ಆಗಿದೆ ಈ ಒಂದು ಪರಿಸ್ಥಿತಿಯಲ್ಲಿ.
ಶಿಕ್ಷಕರ ಕ್ಷೇತ್ರಕ್ಕೆ ಲೋಕೇಶ್ ತಾಳಿಕಟ್ಟೆಯವರ ಕೊಡುಗೆ ಏನು?
ಅವರ ಕೊಡುಗೆ ಸಾಕಷ್ಟು ರೀತಿ ಇದೆ. ಯಾಕಂತಂದರೆ ಈಗ ಸುಮಾರು ಕೋವಿಡ್ ಸಮಯದಲ್ಲಿ ಮಾನ್ಯ ಯಡಿಯೂರಪ್ಪರ ಸಿ ಎಮ್ ಆಗಿದ್ದಾಗ ಖಾಸಗಿ ಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರ ರೂಗಳನ್ನು ಕೊಡುವಂಥ ಒಂದು ಪ್ರಸಂಗ ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ. ಅದನ್ನು ಕೆಲವು ರಾಜಕಾರಣಿಗಳು ಏನು ಮಾಡಿದ್ರು, ಅದನ್ನು ಐದು ಸಾವಿರ ರೂಪಾಯಿಗೆ ಮಾಡಿ ಕೊಟ್ಟರು. ಅದಾದ ಮೇಲೆ ನೆಕ್ಸ್ಟು ಈಗ ಅನುದಾನಿತ ಶಾಲಾ ಶಿಕ್ಷಕರನ್ನ ಏನು ಕಾಲ್ಪನಿಕ ವೇತನ ಏನಿದೆಯೋ ಆ ಕಾಲ್ಪನಿಕ ವೇತನಕ್ಕೆ ಒಂದು ಹೆಜ್ಜೆ ಇಟ್ಟು, ಕಾನೂನಿನ ಒಂದು ಹೆಜ್ಜೆ ಇಟ್ಟು ಅದನ್ನು ಕೊಡಿಸ್ಬೇಕು ಎನ್ನುವಂಥ ಹೋರಾಟ ಮಾಡ್ತಾ ಇರೋದು. ಮತ್ತು ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಟೈಮ್ ಬಾಂಡು ವ್ಯವಸ್ಥೆ ಆಗಿರ್ಬೋದು. ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ರೀತಿಯಾದಂಥ ಶಿಕ್ಷಕರಿಗೆ ಒಳ್ಳೆಯದು ಮಾಡೋಕ್ಕೆ ಹೊರಟಿದ್ದಾರೆ, ಹೋರಾಟ ಮಾಡೋಕ್ಕೆ ಹೋಗ್ತಾರೆ. ಸಾಮಾನ್ಯವಾಗಿ ನೀವು ನೋಡಿದ್ದೀರ, ಮಾಧ್ಯಮದಲ್ಲೆಲ್ಲ ಕೇಳಿದ್ದೀರ, ನಿಮಗೆ ಗೊತ್ತಿರೋಂಥ ವಿಚಾರ. ಯಾವುದೇ ಆದ್ರೂ ಪಟ್ಟು ಕೆಲಸ, ಪಟ್ಟು ಹಿಡ್ದಂಥ ಕೆಲಸನ ಪಟ್ಟು ಬಿಡದೆ ಮಾಡುವಂಥ ಏಕೈಕ ವ್ಯಕ್ತಿ ಲೋಕೇಶ್ ತಾಳಿಕಟ್ಟೆರವರು. ಈ ಬಾರಿ ಚುನಾವಣಾ ಜೂನ್ ಮೂರರಂದು ನಡೆಯುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಖಂಡಿತವಾಗಿ ಲೋಕೇಶ್ ತಾಳಿಕಟ್ಟೆ ಗೆದ್ದೇ ಗೆಲ್ತಾರೆ ಅಂತ ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
N P S O P S ಬಗ್ಗೆ ಏನು ತಾವೇನು ಹೇಳ್ತೀರಾ?
ಖಂಡಿತವಾಗಿ ಈಗ ಎನ್ ಪಿ ಎಸ್ಸು ಇದೆ, ಈಗ ಈ ಒ ಪಿ ಎಸ್ ಮಾಡಬೇಕು ಅಂತ ಸಾಕಷ್ಟು ಶಿಕ್ಷಕರು ಅವರ ಸ್ಥಿತಿ ಕೇಳಿಬಿಟ್ರೆ ಖಂಡಿತವಾಗಿ ಕಣ್ಣಿಗೆ ನೀರು ಬರುತ್ತೆ. ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಸ್ಟ್ರೈಕಿಗೆ ಕುಂತಿದ್ದಾಗ ಕೆಲವು ನಾಯಕರು ಮಾನವೀಯತೆಗೋಸ್ಕರ ಆದ್ರೂ ಹೋಗಿ ಮಾತನಾಡಿಸುವಂಥ ಒಂದು ಸೌಜನ್ಯ ಇರಲಿಲ್ಲ. ಅಂಥವ್ರು ಇವತ್ತು ಚುನಾವಣೆ ನಿಂತ್ಕೊಂಡು ಚುನಾವಣೆ ಮಾಡ್ತಾಯಿದ್ದಾರೆ, ಇನ್ನೊಂದು ಆಸೆ ಆಮಿಷಗಳನ್ನು ಒಡ್ತಾ ಇದ್ದಾರೆ.
ನಮ್ಮ ಲೋಕೇಶ್ ತಾಳಿಕಟ್ಟೆ ಆ ಸಮಯದಲ್ಲಿ ಶಿಕ್ಷಕರನ್ನು ಹೋಗಿ ಮಾತಾಡಿಸಿ ಅವರಿಗೆ ಯೋಗಕ್ಷೇಮವನ್ನು ನೋಡ್ಕೊಂಬಂದಂಥವ್ರು. ಆವಾಗಲೇ ಆ ಥರ ಮಾಡಿದ್ ಬೇಕಾದ್ರೆ ಅಧಿಕಾರ ಬಂದರೆ, ಇನ್ನು ವಿಧಾನ ಪರಿಷತ್ ಸದಸ್ಯರಾದರೆ ಖಂಡಿತ ಒ ಪಿ ಎಸ್ ಮಾಡುವಂಥ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಈ ಕಳೆದ ಹದಿನೈದು.